ವಿಷಯವನ್ನ, ನರ್ಸು ಬಾಡಿ ವಿಷಯವನ್ನ ತಾವೆಲ್ಲ ಪ್ರಸ್ತಾಪ ಮಾಡಿದ್ರಿ. ಅಲ್ಲೆಲ್ಲ ನಾವು ನೋಡುವಂಥ ಒಂದು ಮಹತ್ವದ ವಿಷಯ ಅಂತ ಹೇಳಿದ್ರೆ, ಯಾರು ದತ್ತನ ಸ್ಮರಣೆಯನ್ನ ಮಾಡ್ತಾರೋ ಅವ್ರಿಗೆಲ್ಲ ಅನುಗ್ರಹ ಆಗ್ತದೆ ಅಂತ ಹೇಳಿ, ಗುರು ಕರುಣೆ ಅವ್ರ ಮೇಲೆ ಬರ್ತದೆ ಅಂತ ಹೇಳಿ ಹೇಳ್ತಾರೆ.
ಗುರುವಿನ ಅನುಗ್ರಹ ಬೇಕು ಅಂತ ಹೇಳ್ತೀವಿ. ಏನಂತಂದ್ರೆ ಪಾದ, ಪಾದದಲ್ಲಿ ಪುಣ್ಯ ಇರ್ತದೆ, ಹಣೆಯಲ್ಲಿ ಪಾಪ ಇರ್ತದೆ. ಆ ಪಾಪ ಮಾಡಿರ್ತಕ್ಕಂಥ ಹಣೆಯನ್ನ ಗುರುವಿನ ಪಾದಕ್ಕೆ ಅರ್ಪಣೆ ಮಾಡೋದ್ರಿಂದ ಜ್ಞಾನದ ಬೆಳಕು ನಮಗೆ ಆಗ್ತದೆ. ಜ್ಞಾನ,
ವಿಜ್ಞಾನ ಮತ್ತು ಜ್ಯೋತಿಷ್ಯದ ವಿಷಯದ ಮೇಲೆ ಪಿ ಎಚ್ ಡಿ ಮಾಡ್ತಾ ಇದ್ದೀರಿ. ಭೂತಬಾಧೆ, ಪ್ರೇತಬಾಧೆ ಇವನ್ನ ತಾವು ನಂಬ್ತೀರಾ? ನಂಬೇಕಾ ಇವತ್ತಿನ ಕಾಲಕ್ಕೆ?
ಆ ಇದು ಹೆಂಗ ಅಂದ್ರೆ ಇದು ಬಹಳ ಒಳ್ಳೆಯ ಪ್ರಶ್ನೆ.
ಹರಿ ಓಂ. ಶ್ರೀಮತ್ ಪುಣ್ಯತರಾಖ್ಯ ಶೋಭನ ದಿನೇ ಸೂರ್ಯೋದಯಾನಂತರೇ ತೇ ವಕ್ಷಾಮ್ಯಹಮಾಶ್ರಿತೋ ಮರುತರಃ ಕೋದಂಡ ದೀಕ್ಷಾ ಗುರೂಃ ಮೇಘಶ್ಯಾಮಲ ರಾಮಚಂದ್ರ ಕರುಣಾ ಸಿಂಧೋ ರಘೂಣಾಂಪತೆ ಹೇ ಸೀತಾಧಿಪ ಮಂಗಲಂ ಪ್ರತಿದಿನಂ ಕುರ್ಯಾತ್ ಸದಾ ಮಂಗಲಂ. ಜ್ಯೋತಿಷಿ, ಚಿಂತಕ, ಲೇಖಕ, ರೇಡಿಯೋ ಉದ್ಘೋಷಕ, ಅನೇಕ ರೀತಿಯ ವಿಭಾಗಗಳಲ್ಲಿ ಕೆಲಸ ಮಾಡಿದಂಥವರು, ಪುರೋಹಿತರು, ಪರಿವಾರದಿಂದ ಮನೆತನದಿಂದ ಜ್ಯೋತಿಷ್ಯವನ್ನು ನಡೆಸ್ಕೊಂಡು ಬಂದಿರತಕ್ಕಂಥವರು ಮಾನ್ಯ ಶ್ರೀಯುತ ಪಂಡಿತ ಶ್ರೀ ನವೀನ್ ಶಾಸ್ತ್ರಿ ಪುರಾಣಿಕ್ ಅವರು ಇವತ್ತಿನ ದಿವಸ ನಮ್ಮ ಜೊತೆಗಿದ್ದಾರೆ. ಇವರು ಅನೇಕ ಕೆಲಸಗಳನ್ನು ಮಾಡ್ತಾ ಇರ್ತಾರೆ ಅಂತ ಈಗಾಗಲೇ ಹೇಳಿದೆ. ಅದರಲ್ಲಿ ಒಂದು ವಿಶಿಷ್ಟವಾದಂಥ ಕೆಲಸ ಅವರ ಸಾಧನೆ ಅನ್ನೋದು, ಅದು ಗುರುಗಳಾಗಿರ್ತಕ್ಕಂಥ ಶ್ರೀ ದತ್ತ ಗುರುಗಳ ಸಾಧನೆಯನ್ನು ಮಾಡ್ತಕ್ಕಂಥದ್ದು, ಉಪಾಸನೆಯನ್ನು ಮಾಡ್ತಕ್ಕಂಥದ್ದು, ನಿತ್ಯದಲ್ಲಿ ಪಾರಾಯಣ ಯಾಗಗಳನ್ನು ಮಾಡ್ತಕ್ಕಂಥದ್ದು. ಈ ಬಗ್ಗೆ ಅವರಲ್ಲಿಯೇ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳುವ ಪ್ರಯತ್ನ ಮಾಡೋಣ. ನವೀನ್ ಶಾಸ್ತ್ರಿ ಪುರಾಣಿಕ್ ಅವರೇ, ತಮಗೆ ಸ್ವಾಗತ, ನಮಸ್ಕಾರ.
ಧನ್ಯವಾದಗಳು. ಜಟಾಧರಂ ಶೂಲಹಸ್ತಂ ಪಾಂಡುರಂಗಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಂ ಅಹಂ ಭಜೆ. ನಮಸ್ತೆ ಭಗವನ್ ದೇವ ದತ್ತಾತ್ರೇಯ ಜಗತ್ಪ್ರಭೋ ಸರ್ವಬಾಧಾ ಪ್ರಶಮನಂ ಕುರು ಶಾಂತಿಂ ಪ್ರಯಚ್ಛ ಮೇ.
ಈ ತಾವು ದತ್ತ ಯಾಗವನ್ನ ಮಾಡ್ತಾ ಇದ್ದೀರಿ ಅನ್ನೋದು ಸಾಮಾನ್ಯವಾಗಿ ಅನೇಕ ಜನರಿಗೆ ತಿಳಿದಂಥ ವಿಷಯವಾಗಿದೆ. ಈ ದತ್ತ ಯಾಗವನ್ನ ಯಾವಾಗಿಂದ ಪ್ರಾರಂಭ ಮಾಡಿದ್ರಿ? ತಿಮ್ ನಮ್ಮ ತಮ್ಮ ಮನೆತನದಿಂದ ಮಾಡ್ತಾ ಬಂದಂಥದ್ದು ಅಥವಾ ತಮಗೆ ಉಪದೇಶ ಆಗಿರ್ತಕ್ಕಂಥದ್ದು, ಯಾವ ರೀತಿಯಾಗಿ ಇದು ಆರಂಭ ಆಯಿತು?
ಸಾಮಾನ್ಯವಾಗಿ ನಾವು ಏನಂತ ಹೇಳ್ತೀವಿ ಅಂತಂದ್ರೆ, ಗುರು ಇಲ್ಲದೆ ಯಾವ ಕಾರ್ಯವೂ ಕೂಡ ಆಗೋದಿಲ್ಲ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಇರ್ತಕ್ಕಂಥದ್ದು. ನಮ್ಮ ಅಜ್ಜ, ನಮ್ಮ ತಂದೆ, ನಮ್ಮ ಈಗಿನ ನಾವೆಲ್ಲ ಏನಂತಂದ್ರೆ ಒಂದು ಗುರು ಆರಾಧನೆಯಲ್ಲಿ, ಗುರುಗಳ ಆರಾಧನೆಯಲ್ಲಿ ತ್ರಿಮೂರ್ತಿ ಸ್ವರೂಪನಾಗಿರ್ತಕ್ಕಂಥ ದತ್ತಾತ್ರೇಯರ ಆರಾಧನೆ ನಮ್ಮ ಮನೆತನದಿಂದಲೇ ಬಂದಿದ್ದು. ವಿಶೇಷವಾಗಿ ಏನಂತಂದ್ರೆ ನಮ್ಮ ಅಜ್ಜನ ಕಾಲಕ್ಕೆ ಸಾಕ್ಷಾತ್ ಇವರು ಯಾರು ನಮ್ಮ ಬೇಟು ನಾರಾಯಣ ಮಹಾರಾಜರು ಅವ್ರಿಗೆ ಅನುಗ್ರಹವನ್ನ ಮಾಡಿದ್ರು. ತದನಂತರ ನಮ್ಮ ಅಜ್ಜನವರಿಂದ ನಮ್ಮ ತಂದೆಯವರಿಗೂ ಕೂಡ, ತಮ್ಮ ತಂದೆ ನಮ್ಮ ಅಜ್ಜ ತಮ್ಮಣ್ಣ ಶಾಸ್ತ್ರಿ ಪುರಾಣಿಕ್ ಅಂತಂದು ಪಂಚಾಂಗ, ಕುಕನೂರು ಪಂಚಾಂಗ ಕರ್ತರವರು. ತದನಂತರ ಒಳಗ ಜ್ಯೋತಿಷ್ಯದ ಪರಂಪರೆ ನಮ್ದು ಹದಿಮೂರು ತಲೆಮಾರಿನಿಂದ ಬಂದಿರತಕ್ಕಂಥದ್ದು. ತ ಆಮೇಲೆ ನಮ್ಮ ತಂದೆಯವರು ಕೂಡ ಅದನ್ನು ಮುಂದುವರಿಸ್ಕೊಂಡು ಹೋದ್ರು. ಗಾಣಗಾಪುರದಲ್ಲಿ ಅವರು ಅನುಷ್ಠಾನವನ್ನ ಮಾಡಿದ್ರು, ಸಪ್ತಾಹವನ್ನ ಮಾಡಿದ್ರು. ಕುರುಗಡ್ಡಿ ಒಳಗ ಕುರುಪುರ ಅಂತ ಏನ್ ಹೇಳ್ತೀವಿ ಅಲ್ಲಿನೂ ಕೂಡ ಅನುಷ್ಠಾನವನ್ನ ಮಾಡಿದ್ರು. ಮತ್ತು ನರಸವಾಡಿ ಒಳಗೂ ಕೂಡ ಅನುಷ್ಠಾನವನ್ನ ಮಾಡಿದ್ರು. ಹೀಗೆ ನಮ್ಮ ನಿತ್ಯದೊಳಗೆ ಗುರುಚರಿತ್ರೆಯ ಆಗಿರಬಹುದು ಅಥವಾ ಗುರು ದತ್ತಾತ್ರೇಯ ಗುರುಗಳ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರಗಳಿರ್ಬೋದು, ಅದು ನಿತ್ಯದೊಳಗೆ ನಡೀತಿರ್ತದ. ಅದು ನಾನು ಎರಡು ಸಾವಿರದ ಹದಿನಾರ ಹದಿನಾರನಿಂದನೂ ಕೂಡ ಇವತ್ತಿನವರೆಗೂ ನಾನು ದತ್ತ ಯಾವಾಗ ಪ್ರೇರಣೆ ಮಾಡ್ತಾನೋ ಆವಾಗ ಆ ಯಾಗವನ್ನ ಮಾಡಬೇಕು ಅಂತಕ್ಕಂಥದ್ದು ತಲೆಯಾಗ ಬರ್ತದ. ಆವಾಗ ನಾನು ಅದನ್ನು ಪ್ರಾರಂಭ ಮಾಡ್ಕೋತ ಹೊಂಟೀನಿ.
ಬಹಳ ಒಳ್ಳೆಯದು ನವೀನ್ ಶಾಸ್ತ್ರಿ ಅವರೇ. ಈಗ ತಾವು ಹೇಳಿದ್ರಿ ದತ್ತ ಯಾಗವನ್ನ ನಾನು ಬಹಳ ದಿವಸದಿಂದ ಹದಿನಾರನೇ ಇಸ್ವಿಯಿಂದ ಮಾಡ್ತಾ ಇದ್ದೇನೆ ಅಂತ ಹೇಳಿ. ಈ ದತ್ತ ಯಾಗವನ್ನ, ಗುರುಚರಿತ್ರೆ ಪಾರಾಯಣವನ್ನ, ಅನುಷ್ಠಾನವನ್ನ, ಜಪವನ್ನ ತಾವು ಮಾಡ್ತಾ ಇದ್ದೀರಿ. ಬಹಳ ಸಂತೋಷ ಸಂತೋಷದ ವಿಷಯ. ಒಂದು ದತ್ತ ಗುರುಗಳು ಅಂದಾಗ ನಮಗೆ ಬರುವಂಥದ್ದು ಅಂತ ಹೇಳಿದ್ರೆ ಮನಸ್ಸಿನಲ್ಲಿ ಬರುವಂಥದ್ದು ಗಾಣಗಾಪುರದ ವಿಷಯವನ್ನ, ನರ್ಸೋಬಾಡಿ ವಿಷಯವನ್ನ ತಾವೆಲ್ಲ ಪ್ರಸ್ತಾಪ ಮಾಡಿದ್ರಿ. ಅಲ್ಲೆಲ್ಲ ನಾವು ನೋಡುವಂಥ ಒಂದು ಮಹತ್ವದ ವಿಷಯ ಅಂತ ಹೇಳಿದ್ರೆ, ಯಾರು ದತ್ತನ ಸ್ಮರಣೆಯನ್ನ ಮಾಡ್ತಾರೋ ಅವ್ರಿಗೆಲ್ಲ ಅನುಗ್ರಹ ಆಗ್ತದೆ ಅಂತ ಹೇಳಿ, ಗುರು ಕರುಣೆ ಅವ್ರ ಮೇಲೆ ಬರ್ತದೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವ ಶ್ಲೋಕವನ್ನ ತಾವು ನಿತ್ಯ ಪಾರಾಯಣ ಮಾಡ್ತೀರಿ?
ವಿಶೇಷವಾಗಿ ಏನಂತಂದ್ರೆ ನಮ್ಮ ಕಡೆ ಎಲ್ಲ ದತ್ತಾರಾಧನೆ ಒಳಗ ನಮ್ಮ ವಾಸುದೇವಾನಂದ ಸರಸ್ವತಿಗಳು ಇಷ್ಟಾರ್ಥ ಕಾಮ್ಯಾರ್ಥ ಮನುಷ್ಯನಿಗೆ ಆ ಏನಂತಂದ್ರ ಮನಯೇವ ಮನುಷ್ಯಾಣಾಂ ಕಾರಣಾತ್ ಬಂಧ ಮೋಕ್ಷಿಯೋ ಅಂತ ಹೇಳ್ತೀವಿ, ಸಂಕಲ್ಪ ವಿನಾಕರ್ಮ ಅಂತ ಹೇಳ್ತೀವಿ. ಸಂಕಲ್ಪ ವಿನಾಕರ್ಮ ಮನುಷ್ಯನಿಗೆ ಪ್ರಪಂಚದ ಜೊತೆ ಜೊತೆಯಾಗಿ ತನ್ನ ಕಾಮನೆಗಳು, ಸತ್ಕಾಮನೆಗಳು ಅಂತ ಏನ್ ಹೇಳ್ತೀವಿ, ಆ ಸತ್ಕಾಮನೆಗಳು ನಮಗ ಈಡೇರ್ಬೇಕಾಗಿತ್ತು ಅಂತಂದ್ರ ಪ್ರತಿಯೊಂದಕ್ಕೂ ಒಂದು ಮಂತ್ರಾತ್ಮಕ ಶ್ಲೋಕ ಅಂತವ. ಅದಕ್ಕೆ ಆ ಗುರುಗಳು ಕೊಟ್ಟಿರ್ತಕ್ಕಂಥ ಕೆಲವೊಂದಷ್ಟು ಶ್ಲೋಕಗಳು ಯಾವುದಕ್ಕಾಗಿ ಅನ್ನೋದನ್ನ ಕೆಲವೊಂದಿಷ್ಟು ನಾನು ಉಲ್ಲೇಖ ಇಲ್ಲೇ ಮಾಡ್ತೇನೆ.
ಈಗ ನಮ್ಮ ಶ್ರೋತೃಗಳು ಕೇಳುವಂಥದ್ದು ಬಹಳಷ್ಟು ಜನರಿಗೆ ಇರುವಂತಹ ಸಮಸ್ಯೆ ಉದ್ಯೋಗ ಇಲ್ಲ, ಸಂತಾನ ಇಲ್ಲ, ಇವು ಎರಡು ಮಹತ್ವದ ವಿಷಯ ಹೀಗಾಗಿ ಬರ್ತಾ ಇದೆ. ಅದಕ್ಕೆ ಜ್ಯೋತಿಷ್ಯದಲ್ಲಿ ತಾವೆಲ್ಲ ಬಲ್ಲವರಾಗಿದ್ದೀರಿ. ಈಗ ಸಂತಾನಕ್ಕಾಗಿ ಯಾವ ಮಂತ್ರವನ್ನ ಅನುಷ್ಠಾನ ಮಾಡಬೇಕು ಎಲ್ರು, ಆ ಮಂತ್ರವನ್ನ ಹೇಳ್ತಾರೆ?
ಹಾ, ಬಹಳ ಒಳ್ಳೆ ಪ್ರಶ್ನೆ ಮಾಡಿದ್ರಿ. ಕೇವಲ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಗುರುಗಳ ಕುರಿತಾಗಿ ಅಂದ್ರೆ ಗುರು ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ನರಸಿಂಹ ಸರಸ್ವತಿ ಗುರು ದತ್ತಾತ್ರೇಯ ಆ ವಿಷಯದ ಕುರಿತು ನಾವು ಚರ್ಚೆಯನ್ನ ಮಾಡ್ಲಿಕ್ಕತ್ತಿರೋದ್ರಿಂದ ಪ್ರತಿಯೊಂದಕ್ಕೂ ಕೂಡ ನಮಗ ಶ್ಲೋಕಗಳು ಸಿಗ್ತಾವು.
ಹ್ಮ್
ಎಲ್ಲ ಎಲ್ಲ ವರ್ಗದವರು ಕೂಡ ಈ ಮಂತ್ರಗಳನ್ನ ಹೇಳುವಂತಹ ಒಂದು ಮಂತ್ರಗಳವು.
ಹೇಳಿ
ನಿತ್ಯದೊಳಗ ಪಾರಾಯಣವನ್ನ ಮಾಡಬಹುದು.
ಮಾಡಬಹುದು ಅಂತ
ಅದ್ರೊಳಗ ನಾವು ಆ ನೀವು ಸಂತಾನಕ್ಕೆ ಸಂಬಂಧಪಟ್ಟಂಗ ಆ ಕೇಳಿದ್ರಿ.
ಹೇಳಿ.
ಅದ್ರೊಳಗ ಏನ್ ಹೇಳ್ತೀವಿ ಅಂತಂದ್ರ, ಯೋ ಭೂತ ಬಿಷ್ಟಪದಃ ಪಾತು ಸ ನಃ ಸಂತಾನ ವೃದ್ಧಿಕೃತ ಜೀವಯಾಮಾಸ ಭರ್ತಾರಂ ಮೃತಂ ಸತ್ಯಾಹಿ ಮೃತ್ಯಃ ಅಂತಕ್ಕಂಥ ಮಂತ್ರ.
ಇನ್ನೊಂದ್ ಸರ್ತೆ ಇದನ್ನ ನನ್ನ ಕಡೆಯಿಂದ ಅನಿಸ್ಬಿಡ್ತೀರೇನು?
ಯೋ ಭೂದ ಯೋ ಬುಧೋಭಿಷ್ಟಪದಃ
ಯೋ ಬುಧೋ ವಿಷ್ಟಪದಃ ಪಾತು ಸಾನ
ಪಾತು ಸನ ಸಂತಾನ ವೃದ್ಧಿಕೃತ
ಸಂತಾನ ವೃದ್ಧಿಪ್ರದ
ಜೀವಯಾಮಾಸ ಭರ್ತಾರಂ
ಜೀವಯಾಮಾಸ ಭರ್ತಾರಂ
ಮೃತ್ಯುಂ ಸತ್ಯಾಹಿ ಮೃತ್ಯುಹ ಅಂತಕ್ಕಂಥದ್ದು, ಮೃತ್ಯುಹ ಅಂತಕ್ಕಂಥ ಮಂತ್ರ.
ಮೃತ್ಯುಂ ಸತ್ಯಾಹಿ ಮೃತ್ಯುಹ. ಈ ಮಂತ್ರವನ್ನ ಅನುಷ್ಠಾನ ಮಾಡಿದರೆ ಸಂತಾನ ಪ್ರಾಪ್ತಿಯಾಗ್ತದೆ ಅಂತ ಹೇಳಿ ಗುರುಗಳು ಹೇಳ್ತಾ ಇದ್ದಾರೆ.
ಏನು
ಇನ್ನೊಂದು ನಾನು ಪ್ರಶ್ನೆ ಮಾಡಿದ್ದೆ, ಉದ್ಯೋಗಕ್ಕಾಗಿ.
ಇನ್ನೊಂದು ವಿಶೇಷವಾಗಿ ಈ ಸಂತಾನಕ್ಕೆ ಸಂಬಂಧಪಟ್ಟಂಗೆ ನೀವು ಅಂತಂದ್ರೆ ಇದನ್ನ ಎಷ್ಟು ಸಲ ಆ ಅನ್ಬೇಕು, ಎಷ್ಟು ದಿವಸ, ಯಾವ ದಿನದಿಂದ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದು. ಹೆಚ್ಚಾಗಿ ನಾನು ಆ ನನ್ನ ಹತ್ರ ಬಂದಂಥವ್ರಿಗೆ ನಾನು ಹೇಳ್ತಕ್ಕಂಥದ್ದು, ಪ್ರತಿ ಹುಣ್ಣಿಮೆಯಿಂದ ದ್ವಿತೀಯ ಏನ್ ಬರ್ತದ ಆ ದ್ವಿತೀಯದಿಂದ ಪ್ರಾರಂಭ ಮಾಡಿ ನಲವತ್ತೆಂಟು ದಿನಗಳ ಕಾಲ ಒಂದು ಕಾಯಿಯನ್ನ ಅದಕ್ಕೆ ಮೊದಲಿಗೆ ತುಪ್ಪವನ್ನ ಹಚ್ಚಿ ಅದಕ್ಕೆ ಕಾಯಿಗೆ ಅರಿಶಿನ ಕುಂಕುಮವನ್ನ ಹಚ್ಚಿಕೊಂಡು ಪ್ರಾರ್ಥನೆಯನ್ನ ಮಾಡ್ಕೊಂಡು ತಮಗೆ ಯಾವುದು ಗುರುಗಳ ಮಂತ್ರ ಬರ್ತದೋ, ಉದಾಹರಣೆಗೆ ಎಲ್ಲರಿಗೂ ಲೋಕರೂಢಿಯಾಗಿರ್ತಕ್ಕಂತಹ ಮಂತ್ರ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಕ್ಕಂಥ ಮಂತ್ರವನ್ನ ಹೇಳಿ, ಅಥವಾ ಅದು ಬಂದ್ರೆ ಹೇಳ್ರಿ, ಇಲ್ಲಾಂದ್ರೆ ಗುಂ ಗುರುಭ್ಯೋ ನಮಃ ಅಂತಂತ ಹೇಳ್ರಿ, ಅಥವಾ ಶ್ರೀ ಗುರುಭ್ಯೋ ನಮಃ ಅಂತ ಹೇಳ್ರಿ. ಯಾವುದು ನಿಮಗ ಗುರುವಿನ ಕುರಿತಾಗಿ ಮಂತ್ರ ಬರ್ತದೋ ಅನನ್ಯ ಭಾವದಿಂದ ಭಕ್ತಿಯಿಂದ ಆ ತೊಗಟಿ ಇರತಕ್ಕಂಥ ಕಾಯಿಗೆ ತುಪ್ಪವನ್ನ ಲೇಪನ ಮಾಡಿ ಅಥವಾ ಸ್ವಲ್ಪ ಅರಶಿನ ಕುಂಕುಮವನ್ನ ಏರಿಸಿ ಒಂದು ಕಡೆ ಇಟ್ಟುಕೊಂಡು ಆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ಬಾಕ್ಸ್ ಒಳಗ ಅದನ್ನ ಕೊಟ್ರೆ ಆ ಮಂತ್ರ ಅವ್ರಿಗೂ ಸಹಾಯ ಆಗ್ತದ. ಅದನ್ನ ಏನಂತಂದ್ರೆ ನಂತರದೊಳಗ ಅದನ್ನ ಆ ಮಂತ್ರವನ್ನ ಬರ್ಕೊಂಡು ಅವರು ನಿತ್ಯದಲ್ಲಿ ನಲವತ್ತೆಂಟು ದಿನಗಳ ಕಾಲ ಪಾರಾಯಣವನ್ನ ಮಾಡ್ಕೊತ ಬಂದ್ರೆ ಖಂಡಿತವಾಗ್ಲೂ ಗುರುಗಳು ಅನುಗ್ರಹವನ್ನ ಮಾಡಿದ್ದು ನಾವು ಕಾಣ್ತೀವಿ.
ಇನ್ನೊಂದು ನಾನು ಪ್ರಶ್ನೆ ಮಾಡಿದ್ದೆ ಅಂತ ಹೇಳಿದ್ರೆ, ಉದ್ಯೋಗದ ಸಮಸ್ಯೆ. ಕೆಲವರಿಗೆ ಉದ್ಯೋಗ ಇಲ್ಲ, ಕೆಲವರಿಗೆ ಉದ್ಯೋಗದ ಆತಂಕ ಇದೆ. ಇನ್ನು ಒಂದು ಸ್ವಲ್ಪ ಈ ವಿಷಯದಲ್ಲಿ ಜನರಲ್ಲಿ ಚಿಂತೆ ಇದೆ. ಯಾವ ಅಭ್ಯಾಸ ಮಾಡಿದ್ರೂ ಈ ಸಮಸ್ಯೆ ಬಗೆಹರಿತಾ ಇಲ್ಲ ಅಂತ ಅನಿಸ್ತದೆ. ಬಹಳಷ್ಟು ಜನರಿಗೆ ಎಲ್ಲಾ ಜ್ಯೋತಿಷಿಗಳ ಅನುಭವಕ್ಕೆ ಬರ್ತಾ ಇರ್ತದೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮಂತ್ರವನ್ನ ಹೇಳಬೇಕು.
ನಿಜವಾಗ್ಲೂ ಈಗ ಈಗಿನ ಕಾಲಘಟ್ಟದಲ್ಲಿ ಎಷ್ಟು ನಾವು ಅಭ್ಯಾಸವನ್ನ ಮಾಡಿದ್ರು, ಎಷ್ಟೋ ಲೌಕಿಕ ಶಿಕ್ಷಣವನ್ನು ಪಡೆದ್ರು ಕೂಡ ಉದ್ಯೋಗ ಇರ್ತದೆ. ಆದ್ರೆ ಉದ್ಯೋಗದ ಸ್ಥಿರ ಉದ್ಯೋಗ ಅಥವಾ ಆ ಒಂದೇನೋ ಉದ್ಯೋಗದಲ್ಲಿ ಆತಂಕ ಅಂತಂದು ಏನ್ ಹೇಳ್ತೀವಿ, ಕೇವಲ ಈ ಹೇಳ್ತಕ್ಕಂಥ ಮಾತ್ರ ಉದ್ಯೋಗ ಪ್ರಾಪ್ತಿಗ ಅಲ್ಲದನೆ ನಮಗ ಉದ್ಯೋಗದಲ್ಲಿ ಸ್ಥಿರತೆ ಬರುವಂಥದ್ದು. ಮತ್ತು ಈಗ ಇತ್ತೀಚೆಗೆ ಏನಂತಂದ್ರೆ ಒತ್ತಡದ ಉದ್ಯೋಗ ಅಂತ ಹೇಳ್ತೀವಿ. ಎಲ್ಲರೂ ಏನ್ ಕೇಳಿದ್ರು ಒತ್ತಡ ಇದೆ, ಒತ್ತಡ ಇದೆ, ಉದ್ಯೋಗದಲ್ಲಿ ಒತ್ತಡ ಇದೆ, ಡಿಸ್ ಡಿಪ್ರೆಷ ಡಿಪ್ರೆಷನ್ಗೆ ಹೋಗುವಂಥದ್ದು. ಅದಕ್ಕೆಲ್ಲ ಯಾವ ಮಂತ್ರವನ್ನ ಹೇಳ್ಬೇಕು, ಯಾವ ಶ್ಲೋಕವನ್ನ ಹೇಳ್ಬೇಕು ಅಂತಂತಂದ್ರೆ, ದಿಗಂಬರ ನಮೋ ನಿತ್ಯಂ, ದಿಗಂಬರ ನಮೋ ನಿತ್ಯಂ,
ದಿಗಂಬರ ನಮೋ ನಿತ್ಯಂ
ತುಭ್ಯಂ ಮೇ ವರದೋ ಭವ,
ತುಭ್ಯಂ ಮೇ ವರದೋ ಭವ,
ಶ್ರೀ ವಿಷ್ಣುರವತಾರೋಯಂ,
ಶ್ರೀ ವಿಷ್ಣೋರವತಾರೋಯಂ
ದತ್ತಾತ್ರೇಯೋ ದಿಗಂಬರಃ
ದತ್ತಾತ್ರೇಯೋ ದಿಗಂಬರಃ
ಅಂತಕ್ಕಂಥ ಮಂತ್ರವನ್ನ ಇಪ್ಪತ್ತೊಂದು ದಿವಸ ಇಪ್ಪತ್ತೊಂದು ಸಾರಿ ಹಳದಿ ವಸ್ತ್ರಧಾರಣೆಯನ್ನ ಮಾಡಿಕೊಂಡು, ಅಂದ್ರೆ ಯಾರು ಯಾವ ಅಂದ್ರೆ ಹೆಚ್ಚಾಗಿ ಪೂರ್ವ, ಈಶಾನ್ಯ ಅಥವಾ ಉತ್ತರ ಭಾಗದೊಳಗೆ ಕುತ್ಕೊಂಡು ಈ ಮಂತ್ರದ ಅನುಷ್ಠಾನವನ್ನ ಮಾಡಿದ್ರೆ ಖಂಡಿತವಾಗಲೂ ಅವರಿಗೆ ಉದ್ಯೋಗದ ಸಮಸ್ಯೆ ಇದ್ದಂಥವ್ರಿಗೆ ಖಂಡಿತವಾಗಲೂ ಅದು ಅನುಕೂಲ ಆಗ್ತದೆ. ಗುರುಗಳ ಅನುಗ್ರಹವನ್ನ ಮಾಡ್ತಾರೆ.
ದತ್ತಾತ್ರೇಯರು ಗುರುಗಳು ಅಂದಾಗ ನಮಗೆ ಗಾಣಗಾಪುರಕ್ಕೆ ಹೋದಾಗ ಅಥವಾ ನಾವು ಬೇರೆ ಕೆಲವು ಸ್ಥಾನಗಳಲ್ಲಿ, ವಿಶಿಷ್ಟ ಸ್ಥಾನಗಳಲ್ಲಿ, ವಿಶೇಷವಾಗಿ ಔದುಂಬರ ವೃಕ್ಷದಲ್ಲಿ ನಮ್ಮಲ್ಲಿ ಒಂದು ಮಹತ್ವದ ವಿಚಾರ ಇದೆ. ಅದೇನಂತ ಹೇಳಿದರೆ, ಭೂತ ಪ್ರೇತ ಬಾಧೆ ಯಾರಿಗಿರ್ತದೋ ಆ ಬಾಧೆ ನಿವಾರಣೆ ಆಗುವಂಥದ್ದು. ಯಾರಿಗೆ ಭೂತ ಪ್ರೇತ ಬಾಧೆ ಇದೆ ಅವರೆಲ್ಲ ಗಾಣಗಾಪುರಕ್ಕೆ ಹೋಗೇ ಹೋಗ್ತಾರೆ. ಅಲ್ಲಿ ಹೋದರೆ ಅವರಿಗೆ ಸಮಾಧಾನ ಸಿಗ್ತದೆ. ಆ ಸಂಬಂಧಪಟ್ಟ ಹಾಗೆ ತಮ್ಮ ಅನುಭವಕ್ಕೆ ಯಾವ್ದು ಬಂತು, ಅದಕ್ಕೆ ಮ ಇರುವಂತಹ ಮಂತ್ರ ಯಾವುದು, ಇದರಿಂದ ಹೊರಗೆ ಬರುವಂಥ ಪರಿಹಾರ ಏನು?
ಇನ್ನೊಂದು ಏನು ವಿಶೇಷ ಅಂತಂತಂದ್ರೆ, ವಿಜ್ಞಾನ ಬಹಳಷ್ಟು ಮುಂದುವರೆದದ, ಬಹಳಷ್ಟು ಅಂದ್ರೆ ಬಹಳಷ್ಟು ಮುಂದುವರೆದದ. ನಮ್ಮ ವಿಜ್ಞಾನ ಎಷ್ಟು ಮುಂದುವರೆದದ ಅಂತಂದ್ರೂ ಕೂಡ ಕತ್ತಲೆ ಎಷ್ಟಿದೆನೋ ಅಷ್ಟೇ ಬೆಳಕು ಅದು, ಸತ್ಯ ಎಷ್ಟು ಅದನೋ ಅದಕ್ಕೆ ಅದರ ಪ್ರತಿಬಿಂಬನೂ ಕೂಡ ಅಷ್ಟೇ ಅದ. ಈಗ ನಾವು ಪ್ರಶ್ನೆಯನ್ನ ಮಾಡಿದ ಭೂತ, ಪ್ರೇತ, ಪಿಶಾಚ, ಬ್ರಹ್ಮ ರಾಕ್ಷಸ, ವೇತಾಲ, ಮಾರೀಚ, ಕಶ್ಯಪ ಇತ್ಯಾದಿ ಏನ್ ಹೇಳ್ತೀವಿ. ಆಮೇಲೆ ಷಟ್ಕರ್ಮ ಅಂತ ಹೇಳ್ತೀವಿ. ಷಟ್ಕರ್ಮ ಅಂತ ಏನ್ರು ಆಕರ್ಷಣ, ಸ್ತಂಭನ, ಮೋಹನ, ಉದ್ವೇಷಣ, ಉಚ್ಚಾಟನ, ವಶೀಕರಣ ಇಂಥವೆಲ್ಲ ಸ ಷಟ್ಕರ್ಮಗಳು. ಆಮೇಲೆ ಪ್ರೇತ ಬಾಧೆ ಅಂತ ಹೇಳ್ತೀವಿ ಅಥವಾ ಆವೇಶ ಅಂತ ಹೇಳ್ತೀವಿ. ಪ್ರೇತ ಬಾಧೆ ಅಂತಕ್ಕಂಥದ್ದು ಕೂಡ ಅಷ್ಟೇ ಸತ್ಯವಾಗಿರ್ತಕ್ಕಂಥದ್ದು. ಅವಾಗ ನಾವು ಯಾವುದೇ ಕೆಲವೊಂದ್ಸಾರಿ ನಮ್ಮ ಅನುಭವಕ್ಕೆ ಬಂದಿರತಕ್ಕಂಥ ಉದಾಹರಣೆಗಳು ಎಲ್ಲ ಆಸ್ಪತ್ರೆಗಳಲ್ಲಿಗೂ ಕೂಡ ತೋರಿಸ್ಕೊಂಡು ಬಂದು ಕೊನೆಯದಾಗಿ ದತ್ತನ ಕ್ಷೇತ್ರದಲ್ಲಿ ಹೋಗಿ ಅಲ್ಲಿ ಸ್ನಾನವನ್ನ ಮಾಡ್ಕೊಂಡ್ಬಂದು ದತ್ತನ ದರ್ಶನವನ್ನ ಮಾಡ್ಕೊಂಡ್ಬಂದ್ರೆ ಎಷ್ಟೋ ರೋಗ ನಿವೃತ್ತಿ ಆಗಿರ್ತಕ್ಕಂಥ ಉದಾಹರಣೆಗಳನ್ನ ಸಾಕಷ್ಟು ನೋಡ್ತೀವಿ ನಾವು. ಹೀಗಾಗಿ ಇದರಲ್ಲಿ ನಾವು ಪ್ರೇತ ಬಾಧೆ ಇರ್ಬೋದು ಅಥವಾ ಭೂತ ಬಾಧೆ ಇರ್ಬೋದು ಅಥವಾ ಪಿಶಾಚ ಬಾಧೆ, ಇವೇನು ಎಲ್ಲವೂ ಆ ಹೆಸರಿನಲ್ಲಿ ಬದಲಾವಣೆ ಇದ್ರೂ ಕೂಡ ಅವ್ರು ಮಾಡ್ತಕ್ಕಂಥ ವಿಕಾರ ರೂಪ ಏನಿರ್ತದಲ್ಲ ಅದಕ್ಕೆ ನಾವು ಔಷಧಿಯ ಜೊತೆ ಜೊತೆಯಾಗಿ ಮಂತ್ರೌಷಧಿ ಅಂತ ಹೇಳ್ತೀವಿ ನಾವು. ಮಂತ್ರೌಷಧಿ, ಮಂತ್ರೇ ತೀರ್ಥೆ ದ್ವಿಜೋ ಗುರು ವಿಶ್ವಾಸೋ ಫಲದಾಯಕ ಅಂತ ಹೇಳ್ತೀವಿ. ಆ ವಿಶ್ವಾಸದಿಂದ ನಾವು ಏನನ್ನ ಸೇವನೆಯನ್ನ ಮಾಡ್ತೀವಿ, ನಾವು ತೀರ್ಥವನ್ನ ಪ್ರಾಶನ ಮಾಡಬೇಕು, ತೀರ್ಥವನ್ನ ತಗೊಳ್ಬೇಕಾದ್ರೆ ಹೇಳ್ತೀವಿ ಶರೀರೇ ಜರ್ಜರಿ ಭೂತೆ ವ್ಯಾಧಿಗ್ರಸ್ತೆ ಕಲೆ ಬರೆ ಔಷಧಿ ಜಾಹ್ನವೇ ತೋಯಂ ವೈದ್ಯೋ ನಾರಾಯಣ ಹರಿ.
ಕಲೆ ಬರೆ
ಪ್ರತ್ಯಕ್ಷವಾಗಿ ನಮಗ ನಾರಾಯಣ ಸ್ವರೂಪ ಅನುಗ್ರಹ ನಮ್ಮ ದೇಹದ ಜಾಡ್ಯವನ್ನ ಬಿಟ್ಟು ಹೋಗ್ತದ ಅಂತಕ್ಕಂಥದ್ದು. ಆ ಒಂದು ಅಂತಹ ಬಾಧೆಗೆ ಒಳ ಒಳಗಾದಂಥವ್ರು ಅಥವಾ ಆ ಬಾಧೆಯ ಲಕ್ಷಣ ಕಂಡಂಥವ್ರು ಏನನ್ನ ಯಾವ ಶ್ಲೋಕವನ್ನ ಹೇಳ್ಬೇಕು? ಎರಡು ಶ್ಲೋಕವನ್ನ ನಾನು ಹೇಳ್ತೇನೆ. ಒಂದು ಕಷ್ಟ ನಿವಾರಣೆ ಜೊತೆ ಜೊತೆಯಾಗಿ ದತ್ತ ದರ್ಶನ ಅಂತ ಹೇಳ್ತೀವಿ.
ಹೌದು. ಹ್ಮ್
ಆ ದತ್ತ ದರ್ಶನದಿಂದಲೇ ಎಷ್ಟೋ ನಮಗ ಪ್ರೇತ ಬಾಧೆ ಅಂತಕ್ಕಂಥದ್ದು ನಿವೃತ್ತಿ ಆಗ್ತದೆ.
ಹ್ಮ್
ಅದಕ್ಕೇನು ಕಷ್ಟ ನಿವಾರಣೆಗೆ? ನಮಸ್ತೆ ಭಗವನ್ ದೇವ ದತ್ತಾತ್ರೇಯ ಜಗತ್ಪ್ರಭೋ,
ನಮಸ್ತೆ ಭಗವನ್ ದೇವ ದತ್ತಾತ್ರೇಯ ಜಗತ್ಪ್ರಭೋ,
ಸರ್ವಬಾಧಾ ಪ್ರಶಮನಂ
ಸರ್ವಬಾಧಾ ಪ್ರಶಮನಂ
ಕುರು ಶಾಂತಿಂ ಪ್ರಯಚ್ಛಮೇ
ಕುರು ಶಾಂತಿಂ ಪ್ರಯಚ್ಛಮೇ ಅನ್ನುವಂಥ.
ಅಂತಕ್ಕಂಥ ಮಂತ್ರವನ್ನ ಹದಿನೆಂಟು ದಿವಸಗಳ ಕಾಲ ಅಥವಾ ನಲವತ್ತೆಂಟು ದಿವಸಗಳ ಕಾಲ, ಏ ನಾವು ಹದಿನೆಂಟು ದಿವಸ ಹೇಳಿದ್ವಿ ಇನ್ನೂ ಕಡಿಮೆ ಆಗ್ಲಿಲ್ಲ ಅಂದ್ರೆ ಹೆಚ್ಚಿನ ಬಾಧೆ ಇತ್ತು ಅಂತಂತಂದ್ರೆ ಅವರು ನಲವತ್ತೆಂಟು ದಿವಸದ ಮಂಡಲವನ್ನ ಮಾಡ್ಕೊಳ್ರಿ. ಅಥವಾ ನಲವತ್ತೆಂಟು ದಿವಸಕ್ಕೂ ಆಗ್ಲಿಲ್ಲ ಅಂತಂತಂತಂದ್ರೆ ಹೆಚ್ಚಾಗಿ ನೂರ ಎಂಟು ದಿವಸಗಳ ಕಾಲ ಅಥವಾ ನೂರ ಎಂಟು ಸಾರಿ ಆ ಮಂತ್ರವನ್ನ, ಆ ಶ್ಲೋಕವನ್ನ ಹೇಳೋದ್ರಿಂದ ಅವರಲ್ಲಿ ತನ್ನಲ್ಲಿ ತಾನೇ ಅದೊಂಥರ ಅಂತಃಶಕ್ತಿ ಅಂತ ಏನ್ ಹೇಳ್ತೀವಲ್ಲ, ಅಂತಃಶಕ್ತಿ ಹೊರಗೆ ಬರ್ತದ. ಸಾಕ್ಷಾತ್ ಗುರುಗಳ ಅನುಗ್ರಹ ಖಂಡಿತವಾಗ್ಲೂ ಆ ಶ್ಲೋಕದಿಂದ ಆಗ್ತದೆ.
ನಾವು ವೈಜ್ಞಾನಿಕ ಚಿಂತಕರು, ವಿಜ್ಞಾನ ಮತ್ತು ಜ್ಯೋತಿಷ್ಯದ ವಿಷಯದ ಮೇಲೆ ಪಿ ಎಚ್ ಡಿ ಮಾಡ್ತಾ ಇದ್ದೀರಿ. ಭೂತಬಾಧೆ, ಪ್ರೇತಬಾಧೆ ಇವನ್ನ ತಾವು ನಂಬ್ತೀರಾ? ನಂಬೇಕಾ ಇವತ್ತಿನ ಕಾಲಕ್ಕೆ?
ಆ ಇದು ಹೆಂಗ ಅಂದ್ರೆ ಇದು ಬಹಳ ಒಳ್ಳೆಯ ಪ್ರಶ್ನೆ. ಹಂಗಂದ್ರೆ ನಂಬೇಕಾ ನಂಬಾರ್ದ ಅಂತಂದು ಪ್ರಶ್ನೆಯನ್ನ ಕೇಳಿದಾಗ ಸಾಕಷ್ಟು ಮಂದಿಗೆ ಹೆಂಗಂತಂದ್ರೆ ನನಗೆ ಪೆಟ್ಟು ಬೀಳ್ಬೇಕು ಅಂತ ಯಾರು ಹೋಗೋದಿಲ್ಲ.
ಹ್ಮ್
ಧರ್ಮಾರ್ಥ ಕಾಮ ಮೋಕ್ಷಾಕೇಶು ಮೋಕ್ಷ ಏವ ಪ್ರಧಾನ ಪುರುಷಾರ್ಥ ಸಕಲ ಜೀವಿನಾಂ ಸುಖಮೇವ ಇಚ್ಛಂತಿ ನೈವ ದುಃಖ ಮಾ ಭೂತೈತಿ ಅಂತ ಹೇಳ್ತೀವಿ.
ಹೌದು.
ಅರ್ಥಾತು ನಾವು ಏನಂತಂದ್ರೆ ಮನುಷ್ಯ ಜನ್ಮ ಗರ್ಭದಿಂದ ಹಿಡ್ಕೊಂಡು ತನ್ನ ಅಂತ್ಯಕಾಲದವರೆಗೂ ಸುಖವನ್ನೇ ಬಯಸ್ತಾನೆ ವಿನಃ ದುಃಖವನ್ನ ಬಯಸೋದಿಲ್ಲ. ಹಾಗಾದ್ರೆ ಇಂತಹ ವಿಜ್ಞಾನ ಯುಗ ಇಷ್ಟೆಲ್ಲ ಔಷಧಿಗಳು ಕಂಡು ಬಂದರೂ ಕೂಡ ಇಂತಿಂತಹ ಧಾರ್ಮಿಕ ಕ್ಷೇತ್ರಗಳು ಕೂಡ ಇನ್ನೂ ವಿಜೃಂಭಣೆಯಾಗಿ ನಡಿಲಿಕತ್ತಾವಲ್ಲ, ಅದು ಭಗವಂತನ ಅನುಗ್ರಹ ಇಲ್ಲದೆ ಯಾವುದೂ ಕೂಡ ಸಾಧ್ಯ ಇಲ್ಲ.
ಹ್ಮ್
ಒಂದು ಕತ್ತಲೆ ಹೆಂಗದನೋ ಬೆಳಕು ಹಂಗೆ ಇದೆ. ವಿಜ್ಞಾನ ವಿಜ್ಞಾನ ಅಂತಕ್ಕಂಥದ್ದು ವೇದದ ಮೇಲೆ ಅವಲಂಬನೆ ಇದೆ. ನಾವು ಹೇಳಿದೆ ಅಯಂಗೋ ಪೃಷ್ಟಿರಕ್ರಮಿ ದಸದನ್ ಮಾತರಂ ಪುರಃ ಪಿತರಂಚ ಪ್ರಯನ್ ಸ್ವಾಹ ಅಂತ ಹೇಳ್ತೀವಿ.
ಧರ್ಮಚ ಪ್ರಯಾಣ.
ಚಂದ್ರನ ಆಕಾರ ಅಪ್ಸುಮೆ ಸೋಮೋ ಬ್ರವಿದಂತ್ರ ವಿಶ್ವಾನಿ ಬೇಜ ಅಂತಕ್ಕಂಥ ಮಂತ್ರ. ಇವೆಲ್ಲವೂ ಕೂಡ ನಾವ್ ಏನ್ ಹೇಳ್ತೀವಿ ಅಂತಂದ್ರ ವಿಜ್ಞಾನ ಹೇಳೋಕ್ಕಿಂತನೇ ಮುಂಚೆನೆ ನಾವು ಹೇಳ್ಕೊಂಡ್ಬಿಟ್ಟಿವಿ. ಆ ವಿಜ್ಞಾನ ಮಂತ್ರ ವಿಜ್ಞಾನ ಅಂತ ಹೇಳ್ತೀವಿ.
ಸರಿ ಸರಿ ಗುರುಗಳೇ, ಇದು ಮುಗಿಲಾರ್ದಂಥ ಪ್ರಶ್ನೆ, ಮುಗಿಲಾರ್ದಂಥ ಉತ್ತರ. ಅದಕ್ಕೆ ಈಗ ಯಾರಿಗೆ ಪ್ರೇತಬಾಧೆ ಆಗಿರ್ತದೋ ಅಥವಾ ಯಾರು ದುಶ್ಚಟಗಳಿಗೆ,
ದುಷ್ಟಶಕ್ತಿಗಳ
ದುಷ್ಟ ಶಕ್ತಿಗಳಿಗೆ, ದುಶ್ಚಟಗಳಿಗೆ ಯಾರು ಸಿಲುಕಿರ್ತಾರೋ ಅವ್ರ ಪರಿವಾರಕ್ಕೆ ಬಹಳ ಚಿಂತನೆ ಇರ್ತದೆ. ಆ ವ್ಯಕ್ತಿಗೆ ಏನು ಗೊತ್ತೇ ಆಗೋದಿಲ್ಲ, ಆದರೆ ಅವ್ರ ಪರಿವಾರದವರೆಲ್ಲ ಬಹಳ ಚಿಂತೆಯಲ್ಲಿರ್ತಾರೆ. ಅವ್ರಿಗೆ ಏನು ಸಲಹೆ ಕೊಡ್ತೀರಿ?
ಅದಕ್ಕೆ ನಾವು ಆ, ಎರಡು ಅರ್ಥದೊಳಗೆ ನೋಡಬೇಕು. ಒಂದು ಅವನ ಜಾತಕದ ಮೂಲಕ, ಎರಡನೇದ್ದು ನಾವೇನು ಪೂರ್ವಾರ್ಜಿತ ಕರ್ಮ ಅಂತ ಏನ್ ಹೇಳ್ತೀವಿ, ಅದು ನಾವು ಜಾತಕದ ಐದನೇ ಮನೆ ಆಗಿರಬಹುದು ಅಥವಾ ಎಂಟನೇ ಮನೆ ಆಗಿರಬಹುದು, ಇವೆಲ್ಲವನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡಿಕೊಂಡು ಯಾಕೆ ಅವನ ಕಾಲಘಟ್ಟದಲ್ಲಿ ಸಿಕ್ ಅವನು ಬಹಳಷ್ಟು ಶಾಣೆ ಇದ್ದ, ಅಗದಿ ಅಂತ್ಯಕಾಲದೊಳಗೆ ಯಾಕೆ ಹಂಗ ಆದ ಅಂತಕ್ಕಂಥ ಪ್ರಶ್ನೆಗಳು ಸಾಕಷ್ಟು. ಜ್ಯೋತಿಷ್ಯ ಅಂದ್ರೆ ಸಾಗರ.
ಪರಿಹಾರ ರೂಪದ ಒಂದು ಮಂತ್ರ ಏನು?
ಪರಿಹಾರ ರೂಪದ ಮಂತ್ರಗಳು ನಾನು ಹೇಳ್ತೀನಿ. ಏನಂತಂದ್ರೆ ಸಂಕಟ ನಿವಾರಣೆಯ ಅನ್ಸೂಯಾತ್ರಿ ಸಂಭೂತೋ ದತ್ತಾತ್ರೇಯೋ ದಿಗಂಬರಃ ಸುರ್ತುರ್ಗಾಮಿ ಸ್ವಭಕ್ತ ನಾಮುದ್ದತಾರ್ಥ ಭವಸಂಕಟಾತ್ ಅಂತಕ್ಕಂಥ ಮಂತ್ರವನ್ನ ಹೇಳೋದ್ರಿಂದ ಎಲ್ಲ ಪರಿಹಾರ ಆಗ್ತದ.
ಇಂಥ ಸಂಕಟಗಳು ಪರಿಹಾರ ಆಗ್ತವೆ. ಇನ್ನೊಂದು ಕೊನೆ ಪ್ರಶ್ನೆ ನಂದು ನಮ್ಮಲ್ಲಿ ಕೇಳುವಂಥದ್ದೇನೆಂದರೆ ದತ್ತ ಪಾದುಕ ಅಂತ. ಪಾದುಕೆಯಲ್ಲೇ ಆ ಗುರುಗಳನ್ನ ಎಲ್ಲಿ ನೋಡಬೇಕು ಅಂತ ಹೇಳಿದ್ರೆ ಪಾದುಕೆಯಲ್ಲಿ ನೋಡ್ಬೇಕು. ದತ್ತ ಪಾದುಕೆ ವಿಶೇಷವನ್ನ ಒಂದೆರಡು ಮಾತಿನಲ್ಲಿ ವರ್ಣನೆಯನ್ನು ಮಾಡಿ.
ನಾವು ಹೇಳ್ತೀವಿ ಗುರುಪಾದುಕಾಭ್ಯಾಮ್ ಅಂತಂದು ಮಾತಿದೆ. ಸಾಕ್ಷಾತ್ ಭಗವಂತನ ಸ್ವರೂಪ ಅಂತಕ್ಕಂಥದ್ದನ್ನ ನಾವು ಸಾಕ್ಷಾತ್ಕಾರ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಗುರುವಿನ ಅನುಜ್ಞೆ ಬೇಕು ಅಥವಾ ಗುರುವಿನ ಅನುಗ್ರಹ ಬೇಕು ಅಂತ ಹೇಳ್ತೀವಿ. ಏನಂತಂದ್ರೆ ಪಾದ ಪಾದದಲ್ಲಿ ಪುಣ್ಯ ಇರ್ತದೆ, ಹಣೆಯಲ್ಲಿ ಪಾಪ ಇರ್ತದೆ. ಆ ಪಾಪ ಮಾಡಿರ್ತಕ್ಕಂಥ ಹಣೆಯನ್ನ ಗುರುವಿನ ಪಾದಕ್ಕೆ ಅರ್ಪಣೆ ಮಾಡೋದ್ರಿಂದ ಜ್ಞಾನದ ಬೆಳಕು ನಮಗೆ ಆಗ್ತದೆ. ಜ್ಞಾನ ಅಂತಂದು ಏನಂತೀವಿ, ಅದು ಯಾವ ಜ್ಞಾನ? ಸಾಕ್ಷಾತ್ಕಾರದ ಜ್ಞಾನ ಅಂತಕ್ಕಂಥದ್ದು ನಮ್ಮಲ್ಲಿ ಈ ಮೃಗಟಿಯ ಮಧ್ಯಭಾಗದಲ್ಲಿ ನಮಗೆ ಆ ಸ್ಪರ್ಶವನ್ನ, ಪಾದ ಸ್ಪರ್ಶವನ್ನ, ಪಾದುಕೆಯ ಸ್ಪರ್ಶವನ್ನ ಮಾಡೋದ್ರಿಂದ ನಮ್ಮ ಎಲ್ಲ ಭವಬಂಧನ, ಭವರೋಗ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಗುರುಗಳ ಅನುಗ್ರಹದಿಂದ ನಿವೃತ್ತಿ ಆಗ್ತದ ಅಂತಕ್ಕಂಥದ್ದು. ಹೀಗಾಗಿ ಪಾದುಕೆಯ ಮಹತ್ವನೇ ಒಂದು ಎಪಿಸೋಡ್ ಮಾಡಬಹುದು. ಹಾಗಾಗಿ ಆ ಪಾದುಕೆಗಳು ಗುರುವಿನ ಪಾದದಲ್ಲಿ ಏನಿದೆ, ಗುರುವಿನ ಪಾದುಕೆಯ ಆ ಮಹತ್ವ ಏನು ಅಂತಕ್ಕಂಥದ್ದು ಬಹಳ ಮಹತ್ವ. ಅದನ್ನ ಒಂದು ನಾವು ಒಂದು ಮಾತಿನಲ್ಲಿ ಹೇಳಿಕ್ಕಾಗಲ್ಲ. ಗುರುವನ್ನ ವರ್ಣಿಸೋದೇ ಒಂದು ನಾವು ಒಂದು ತಾಸಿನೊಳಗೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಗುರುಪಾದಕ ಒಂದು ಸ್ತೋತ್ರವನ್ನ ಹೇಳ್ಬೋದ? ಗುರುಗಳನ್ನ ನೆನೆಸುವಂಥದ್ದು ಒಂದು ದತ್ತಾತ್ರೇಯರನ್ನ ಯಾ ಎಲ್ಲ ಸಮಯದಲ್ಲೂ ನೆನೆಸ್ಬೇಕಾಗಿರ್ತಕ್ಕಂಥ ಜಪವನ್ನ ಮಾಡಬೇಕಾದಂಥ ಒಂದು ಉತ್ತಮ ಸ್ತೋ ಸ್ತೋತ್ರವನ್ನ.
ಅದಕ್ಕೆ ನಾನು ಪ್ರತಿ ಸಾರಿ ಹೇಳ್ತಿರ್ತೀನಿ ಏನಂತಂದ್ರೆ, ಭವಬಂಧನ ಭವರೋಗ ಅಂತ ಏನ್ ಹೇಳ್ತೀವಲ್ಲ, ಜಟಾಧರಂ ಶೂಲಹಸ್ತಂ ಪಾಂಡುರಂಗಂ ಕೃಪಾನಿಧಿಂ ಸರ್ವರೋಗ ಹರಂ ದೇವಂ ದತ್ತಾತ್ರೇಯಂ ಅಹಂ ಭಜೆ, ದತ್ತಾತ್ರೇಯಂ ಅಹಂ ಭಜೆ.
ಇನ್ನೊಮ್ಮೆ ಇನ್ನೊಮ್ಮೆ ನನ್ನ ಕಡೆಯಿಂದ ಹೇಳಿಸ್ತಾರ.
ಜಟಾಧರಂ ಶೂಲಹಸ್ತಂ
ಜಟಾಧರಂ ಶೂಲಹಸ್ತಂ
ಪಾಂಡುರಂಗಂ ಕೃಪಾನಿಧಿಂ
ಪಾಂಡುರಂಗಂ ಕೃಪಾನಿಧಿಂ
ಸರ್ವರೋಗ ಹರಂ ದೇವಂ
ಸರ್ವರೋಗಹರಂ ದೇವಂ
ದತ್ತಾತ್ರೇಯಂ ಅಹಂ ಭಜೆ.
ದತ್ತಾತ್ರೇಯ ಮಹಂ ಭಜೆ. ಇನ್ನು ಕೆಲವು ಜನ ಅತ್ಯಂತ ಬಹಳ ಕಷ್ಟದಲ್ಲಿರ್ತಕ್ಕಂಥದ್ದು, ಬಹಳಷ್ಟು ಆ ವಿಷಯಕ್ಕಾಗಿ ತೊಂದರೆ ನಾವು ಅನುಭವಿಸೋದು ಅಂತ ಹೇಳಿದ್ರೆ ಸಾಲ, ಋಣಬಾಧೆ. ಎಲ್ಲೆಲ್ಲೋ ಸಾಲ ಮಾಡಿರ್ತಾರೆ. ಆ ಸಾಲಕ್ಕಾಗಿ ತೀರಿಸ್ಲಿಕ್ಕಾಗದೆ ಪ್ರಾಣವನ್ನೇ ಕಳ್ಕೊಂಡವರನ್ನು ನಾವು ನೋಡ್ತಾ ಇದ್ದೀವಿ. ಇಂತಹ ಅಪಮೃತ್ಯು ಪರಿಹಾರಕ್ಕಾಗಿ, ಸಾಲ ಬಾಧೆ ನಿವಾರಣೆಗಾಗಿ ಯಾವ ಮಂತ್ರವನ್ನ ಸ್ತೋತ್ರವನ್ನ ಮಾಡಿದರೆ ಒಳ್ಳೆಯದು ಗುರುಗಳನ್ನ?
ನಾನು ಪ್ರಾರಂಭದ ಪೀಠಿಕೆ ಒಳಗೆ ಒಂದು ಮಾತು ಹೇಳಿದೆ, ಮಂತ್ರಾತ್ಮಕ ಶ್ಲೋಕ ಅಂತ ವಾಸು ಪರಮ ಪೂಜ್ಯ ವಾಸುದೇವಾನಂದ ಸರಸ್ವತಿಗಳು ಕೊಟ್ಟಿರ್ತಕ್ಕಂಥದ್ದು. ಯಾವುದಕ್ಕೆ ಮಂತ್ರ ಶ್ಲೋಕ ಅಂತಕ್ಕಂಥದ್ದು, ಯಾವುದಕ್ಕೂ ಯಾವ ಶ್ಲೋಕವನ್ನ ಹೇಳಿದ್ರೆ ಸಾಕು ಶೋಕ ಅಂತಕ್ಕಂಥದ್ದು ಇರೋದಿಲ್ಲ. ನೀವು ಬಹಳ ಚಂದ ಪ್ರಶ್ನೆಯನ್ನ ಮಾಡಿದ್ರಿ. ಋಣಬಾಧೆ ಅಂತ ಹೇಳ್ತೀವಿ. ಒಂದು ಋಣ ಅಂತೂ ತೀರಿಸ್ಲಿಕ್ಕೆ ಆಗೋದಿಲ್ಲ, ಮಾತಾಪಿತೃಗಳ ಋಣವನ್ನ. ಆ ಉಳಿದಂತಹ ಋಣಗಳನ್ನ ನಾವು ತೀರಿಸ್ಲಿಕ್ಕೆ ಸಾಧ್ಯದ. ಹಂಗಂದ್ರೆ ಅತಿಯಾದ ಋಣದ ಬಾಧೆಯೊಳಗಿದ್ರೆ ಆ ಋಣದ ಬಾಧೆಯನ್ನ ನಿವೃತ್ತಿ ಮಾಡ್ಕೋಬೇಕಾದ್ರೆ ಯಾವ ಶ್ಲೋಕವನ್ನ ಹೇಳಬೇಕು ಅಂತಂತಂದ್ರೆ ನಮಗೆ.
ದತ್ತಾತ್ರೇಯಂ ತಮೀಶಾನಂ ನಮಾಮಿ ಋಣಮುಕ್ತಯೇ.
ದತ್ತಾತ್ರೇಯಂ ತಮೀಶಾನಂ ನಮಾಮಿ ಋಣಮುಕ್ತಯೇ.
ಜಪೇ ಶ್ಲೋಕಮಿಮಂ ದೇವಾರ್ಪಿತ
ಜಪೇತ್ ಶ್ಲೋಕಂ ಇಮಾಂ ದೇವಾರ್ಪಿತ
ಪಿತ ನೃಣಪಹಂ ಅಂತಕ್ಕಂಥ ಹ್ಮ್ ಅಂತಕ್ಕಂಥ ಮಂತ್ರ ಅಥವಾ ಶ್ಲೋಕ ಖಂಡಿತವಾಗಲು.
ನೃಣಾಪಹಂ ಹ್ಞೂ
ಹಾಗಾದ್ರೆ ಇದನ್ನ ಎಷ್ಟು ಸಾರಿ ಹೇಳ್ಬೇಕು?
ಹ್ಞೂ
ಇದು ಹೆಚ್ಚಾಗಿ ನಾನು ಬಂದಂತ ಕೇಳುವವರಿಗೆ, ಜ್ಯೋತಿಷ್ಯವನ್ನ ಕೇಳಿಕ್ ಬಂದಂಥವ್ರಿಗೆ ಕೊಡ್ತಕ್ಕಂಥ ಆ ಇದು ಏನು ಅಂತಂದ್ರೆ, ಹೆಚ್ಚಾಗಿ ನೀವು ಹದಿನೆಂಟು ಸಾರಿ ಅದನ್ನ ದಿನ ಹೇಳ್ಕೊತ ಬರಬೇಕು. ಇದನ್ನ ಮಂಗಳವಾರದಿಂದ ಪ್ರಾರಂಭ ಮಾಡ್ಬೇಕು. ಪ್ರತಿ ಮಂಗಳವಾರ ಅಂದ್ರೆ ಅರ್ಥಾತ್ ಮಂಗಳವಾರದಿಂದ ಪ್ರಾರಂಭ ಮಾಡಿ ಅದನ್ನ ನಲವತ್ತೆಂಟು ದಿವಸಗಳವರೆಗೂ ಮಾಡಬಹುದು, ಅಥವಾ ಮಂಗಳವಾರದಿಂದ ಪ್ರಾರಂಭ ಮಾಡಿ ಹದಿನೆಂಟು ದಿವಸಗಳವರೆಗೂ ಮಾಡಬಹುದು.
ಹ್ಞೂ
ಅಥವಾ ಇನ್ನೂ ಋಣ ಕೋಟಿಗಟ್ಟಲೆ ಇತ್ತು ಅಂತಂದ್ರೆ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಚಲೋ ಅಂತ.
ಬಹಳ ಸಂತೋಷ ಗುರುಗಳೇ. ನಮ್ಮ ಎಸ್ ವಿ ಕೆ ಚಾನಲ್ ಮೂಲಕ ದತ್ತಾತ್ರೇಯರ ಉಪಾಸನೆ ಮಾಡುವ ಕ್ರಮವನ್ನು ತಾವು ತಿಳಿಸಿಕೊಟ್ಟಿದ್ದೀರಿ. ತಮಗೆಲ್ಲ ನಮ್ಮ ಪರಿವಾರದ ಪರವಾಗಿ ಅನಂತ ಧನ್ಯವಾದಗಳು.
ಎಲ್ಲರಿಗೂ ಶುಭವಾಗಲಿ. ದತ್ತ ಗುರುಗಳು ನೋಡ್ತಕ್ಕಂಥ ಎಲ್ಲ ವೀಕ್ಷಕರು ಕೂಡ ದತ್ತ ಗುರುಗಳು ಅನುಗ್ರಹವನ್ನ ಮಾಡಲಿ. ತಾವು ಕೂಡ ಯಾವ್ಯಾವ ಸಮಸ್ಯೆ ಒಳಗಿದ್ದೀರಿ ಆ ಹೇಳಿರ್ತಕ್ಕಂಥ ಶ್ಲೋಕಗಳನ್ನ ಪಾರಾಯಣ ಮಾಡ್ರಿ. ಖಂಡಿತವಾಗಲೂ ಬರುವಂತ ದಿವಸದೊಳಗ ತಮಗೆ ಉತ್ತಮವಾದಂಥ ಫಲಿತಾಂಶ ಬರ್ತದ ಅಂತ ಹೇಳ್ತಾ, ದತ್ತ ಗುರುಗಳ ಅನುಗ್ರಹವನ್ನ ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಆ ಗುರುಗಳಲ್ಲಿ ಸಮರ್ಪಣೆಯನ್ನ ಮಾಡ್ತೀನಿ.
ನಮಸ್ತೆ.